ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪೋತಗಾನಹಳ್ಳಿ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಯಶಸ್ವಿಯಾಗಿ ನಡೆಯಿತು. ಗ್ರಾಮೀಣ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ಯಾಸ್ ವಿತರಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಲು ಅರ್ಹ ಫಲಾನುಭವಿಗಳಿಂದ ಅರ್ಜಿ ಹಾಗೂ ದಾಖಲಾತಿಗಳನ್ನು ಸ್ವೀಕರಿಸಲಾಯಿತು. ಇದೇ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧ ಸಿಂಪಡಣೆ ಕುರಿತು ರೈತರಿಗೆ ಅರಿವು ಮೂಡಿಸಲಾಯಿತು.
ಸಬ್ಸಿಡಿ.
ದೂರದರ್ಶನದೊಂದಿಗೆ ಫಲಾನುಭವಿ ನರಸಿಂಹಪ್ಪ ಕುರಿ ಸಾಕಾಣಿಕೆಗೆ ಸಾಲ ಪಡೆದುಕೊಂಡಿದ್ದು, ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಕುರಿ ತಗೊಂಡಿದ್ದೀನಿ. ನನಗೆ, ನನ್ನ ಮಕ್ಕಳಿಗೆ, ನಮಗೂ ಭಾರಿ ಅನುಕೂಲ ಆಗೈತೆ. ಚೆನ್ನಾಗಿ ನೋಡ್ಕೊತೀನಿ ಕುರಿಗಳನ್ನ. ಮರುಪಾವತಿ 6 ತಿಂಗಳಿಗೆ 20,000 ರೂಪಾಯಿ ಮರುಪಾವತಿ ಮಾಡಿದ್ದಾರೆ. ಕುರಿ ಚೆನ್ನಾಗಿ ಸಾಕ್ತೀನಿ, ಮರಿಗಳನ್ನ ಮಾರ್ತೀನಿ, 6 ತಿಂಗಳಿಗೆ ಒಂದು ಸತಿ ವಾಪಸ್ ಕಟ್ತೀನಿ. ಈ ಸ್ಕೀಮಿಂದ ನನಗೆ, ನನ್ನ ಮಕ್ಕಳಿಗೆ ಶಾನ ಅನುಕೂಲ ಆಗೈತೆ.
ರೈತ ಭೀಮರಾಜು ಬೆಳೆ ಸಾಲ ಪಡೆದು ಕೃಷಿಯಲ್ಲಿ ತೊಡಗಿಸಿ ಬಂದ ಆದಾಯದಲ್ಲಿ ಸಾಲ ಮರುಪಾವತಿ ಮಾಡಿದ್ದು, ಇದರಿಂದ ಕುಟುಂಬ ನಿರ್ವಹಣೆ, ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಯಿತು ಎಂದು ತಿಳಿಸಿದರು.
ಲೋನು ರಿನಿವಲ್ಲಿಂದ ನಮ್ಮ ಬೇಸಾಯ ಮತ್ತು ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಈ ಒಂದು ಪ್ರಧಾನಮಂತ್ರಿ ಸ್ಕೀಮ್ಗಳಿಂದ ಕೆಲವರು ಅದರಲ್ಲಿ ಒಳ್ಳೆಯ ಆದಾಯ ಗಳಿಸ್ತಾ ಇದ್ದಾರೆ ಈ ಕಡೆ ಹಳ್ಳಿ ಕಡೆ. ಅದರಿಂದ ನಮಗೆ ಪ್ರಯೋಜನ ಆಗ್ತಾ ಇದೆ.
ಫಲಾನುಭವಿ ಗೋವಿಂದರಾಜ ಕಡಿಮೆ ಬಡ್ಡಿಗೆ ಸಿಗುವ ಸಾಲದಿಂದ ತುಂಬ ಉಪಯೋಗವಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು.
ಚೆನ್ನಾಗಿದೆ. ಅದನ್ನ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಬ್ಯಾಂಕ್.
ಈ ಕಡಿಮೆ ಬಡ್ಡಿ ಬೆಳೆ ಸಾಲ ಕೊಡ್ತಲ್ಲ, ಅದು ಹೆಂಗೆ?
ಅಲ್ಲ, ಕಡಿಮೆ ಬಡ್ಡಿ ಬೆಳೆಸಲ್ಲ ಎಲ್ಲ ಸರ್. ಅದನ್ನೇ ನಾವು ಅದನ್ನು ಯಾವ ರೀತಿ ಬಳಸ್ಕೊಂತೀವೋ ಅದು ಚೆನ್ನಾಗಿದೆ. ಕಿಸಾನ್ ಯೋಜನೆದ ಅಮೌಂಟ್ ನಮ್ಗೆ 2000 ರೂಪಾಯಿ ನೇರವಾಗಿ ನಮ್ಮ ಅಕೌಂಟ್ ಖಾತೆಗೆ ಬೀಳ್ತಾ ಇದೆ. ಆಮೇಲೆ ಸಬ್ಸಿಡಿ ಎಲ್ಲ ಏನೋ ಡ್ರಿಪ್ ಇರಿಗೇಷನ್ಸ್ ಎಲ್ಲ ಸಬ್ಸಿಡಿ ಅಮೌಂಟ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಇವಾಗ ಮಿನಿ ಟ್ರ್ಯಾಕ್ಟರ್ಸ್ಗೆ ಸಬ್ಸಿಡಿ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲ ಒಳ್ಳೆ ಸವಲತ್ತಿದೆ.
ನಾವು
ಫಲಾನುಭವಿ ಅಶ್ವಿನಿ ಎಮ್ಮೆ ಸಾಕಾಣಿಕೆಗೆ ಸಾಲ ಪಡೆದಿದ್ದು, ಹಾಲಿನಿಂದ ಬರುವ ಆದಾಯದಲ್ಲಿ ಸಾಲ ಮರುಪಾವತಿ ಮಾಡಲಾಗಿದೆ. ಇದು ಬದುಕಿಗೂ ಆಸರೆಯಾಗಿದೆ ಎಂದರು.
ಲಕ್ಷ ಬಂದಿದ್ದರೆ ಅದರಲ್ಲಿ ನಾವು ಎಮ್ಮೆ ತಗೊಂಡಿದ್ದೀವಿ. ಎಮ್ಮೆ ಗೊಡ್ಡು ಅದು 3 ಲೀಟ್ರ್ ಹಾಲು ಕರೆಯುತ್ತೆ. ಅದರಲ್ಲೂ ನಾವು ತಿಂಗಳ ತಿಂಗಳ 3,500 ಲೋನ್ ಕಟ್ತೀವಿ ಬ್ಯಾಂಕಿಗೆ. ಮಿಕ್ಕಿರೋ ದುಡ್ಡೆಲ್ಲ ನಾವು ಮನೆಗೆ ಎಲ್ಲ ಅನುಕೂಲ ಆಗ್ತಿದೆ. ಅದರಿಂದ ಇದು ಲೋನ್ ಕೊಟ್ಟಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗ್ತಿದೆ.